ನನ್ನೆಲ್ಲ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ಶ್ರೀ ಗುರುರಾಯರ ಆಶೀರ್ವಾದ ಕನ್ನಡ ಚಾಲಾಕ್ಸ್ ಚಾನೆಲ್ಗೆ ಆತ್ಮೀಯ ತುಂಬು ಹೃದಯದ ಸ್ವಾಗತನ ಕೋರ್ತಾ ಇದ್ದೀನಿ ಸ್ನೇಹಿತರೆ. ಇಂದಿನ ಒಂದು ರಾಯರ ಮಧ್ಯಾರಾಧನೆಯ ಒಂದು ವಿಶೇಷವಾದ ವಿಡಿಯೋ ಮತ್ತು ನಿಮಗೆ ಕ್ಲಿಪ್ಪಿಂಗ್ಸ್ನ ರಾಯರ ದರ್ಶನದ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಆಗಸ್ಟ್ ಬಂತು ಅಂತ ಹೇಳಿದ್ರೆ, ಶ್ರಾವಣ ಮಾಸ ಬಂತು ಅಂದರೆ ರಾಯರ ಭಕ್ತರಿಗೆಲ್ಲ ಒಂದು ಹರ್ಷೋದ್ಗಾರ ಅಂತಲೇ ಹೇಳ್ಬೋದು. ಸಂಭ್ರಮ ರಾಯರ ಭಕ್ತರ ಮನೆಯಲ್ಲಿ ಸದಾ ಆ ಮೂರು ದಿನಗಳ ಕಾಲ ಮನೆ ಮಾಡಿಕೊಂಡಿರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ರಾಯರು ಇವತ್ತಿನ ದಿನಕ್ಕೆ ಸರಿಸುಮಾರು ಮುನ್ನೂರ ಐವತ್ತ್ಮೂರು ವರ್ಷಗಳ ಹಿಂದೆ ಬೃ ಬೃಂದಾವನವನ್ನು ಪ್ರವೇಶ ಮಾಡಿದರು. ಕಾರಣ ನಮ್ಮೆಲ್ರಿಗೂ ಸಹ ತಿಳಿದಿದೆ. ರಾಯರಿಗೆ ಒಂದು ಲೋಕ ಕಲ್ಯಾಣಾರ್ಥವಾಗಿ ರಾಯರು ಬೃಂದ್ಯ ಬೃಂದಾವನವನ್ನು ಪ್ರವೇಶ ಮಾಡಿರುವಂಥದ್ದು. ನಿನ್ನೆ ಪೂರ್ವಾರಾಧನೆಯ ದಿನವಾಗಿತ್ತು, ಇವತ್ತು ಮಧ್ಯಾರಾಧನೆಯ ದಿನವಾಗಿದೆ. ಹಾಗೆ ನಾಳೆ ಉತ್ತರ ಆರಾಧನೆಯ ದಿನವಾಗಿರುತ್ತೆ. ಹಾಗಿದ್ದರೆ ನಿನ್ನೆನೇ ಆ ಒಂದು ವಿಡಿಯೋವನ್ನು ನಾನು ಇವತ್ತು ನಿಮಗೆ ನೋಡಲಿಕ್ಕೆ ಹಾಕಲಿಕ್ಕೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದು ಪೂರ್ಣ ಪ್ರಜ್ಞ ಲೇಔಟಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಲ್ಪವೃಕ್ಷ ಕ್ಷೇತ್ರ. ಪ್ರತಿ ಒಂದು ಗುರುವಾರ ಇಲ್ಲಿ ಅನ್ನದಾನ ನೆರವೇರುತ್ತೆ. ಕಾರಣ ಇಲ್ಲಿ ಒಂದು ಪವಾಡನೇ ನಡೆದಿದೆ ಸ್ನೇಹಿತರೆ. ಮನೆಯನ್ನು ಖರೀದಿ ಮಾಡಿರುವಂಥ ಜಾಗನ ಮಠವಾಗಿ ಪರಿವರ್ತನೆಯಾಗಿರುವಂಥದ್ದು. ಇವತ್ತು ನಮ್ಮ ರಾಯರು ಸರಿಸುಮಾರು ಮುನ್ನೂರ ಐವತ್ತ್ಮೂರು ವರ್ಷಗಳ ಹಿಂದೆ ನಮ್ಮೆಲ್ಲರ ಒಂದು ಒಳಿತಿಗಾಗಿ ಹಾಗೆ ಈ ಕಲಿಯುಗದಲ್ಲಿ ಶಿಷ್ಟರನ್ನು ರಕ್ಷಣೆ ಮಾಡಲಿಕ್ಕೆ ಅಂತ ಭಗವಂತನ ಮುಖೇನ ಕುಳಿತುಕೊಂಡು ಯೋಗ ಧ್ಯಾನದಿಂದ ನಮ್ಮ ಇಷ್ಟ ಅಭಿಷ್ಟಗಳನ್ನೆಲ್ಲ ನೆರವೇರಿಸಲಿಕ್ಕೆ ಅಂತ ನಮ್ಮ ರಾಯರು ಬೃಂದಾವನಸ್ಥರಾಗಿದ್ದಾರೆ. ಹಾಗೆ ಲೋಕ ಕಲ್ಯಾಣಾರ್ಥವಾಗಿ ಸಹ ಈ ದಿನ ಒಂದು ನಮ್ಮೆಲ್ಲರಿಗೂ ವಿಶೇಷವಾಗಿರುವಂಥದ್ದೇ. ಈ ಒಂದು ದಿನದಲ್ಲಿ ಈ ಶ್ರಾವಣ ಮಾಸದ ರಾಯರ ಒಂದು ಆರಾಧನೆಯ ಸಮಯ ಏನು ನಾವು ಆರಾಧಿಸ್ತೀವಿ ಪ್ರತಿ ವರ್ಷವೂ, ಅಂಥ ಒಂದು ಅಮೃತ ಗಳಿಗೆಯಲ್ಲಿ ಏನೆಲ್ಲ ಭಕ್ತರ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸಲಿಕ್ಕೆ ರಾಯರು ಯೋಗ ಧ್ಯಾನದಿಂದ ಕಣ್ತೆರೆದು ಭಕ್ತರತ್ತ ನೋಡ್ತಾರೆ ಅನ್ನೋದು ವಾಡಿಕೆ ಇದೆ ಸ್ನೇಹಿತರೆ. ವಾಡಿಕೆ ಅನ್ನೋದಕ್ಕಿಂತ ಇದು ಸಾಕಷ್ಟು ಜನರ ನಂಬಿಕೆಯೂ ಹೌದು. ಹಾಗಾಗಿ ನಿನ್ನೆ ಅಂದರೆ ಪೂರ್ವಾರಾಧನೆ ಹಾಗೆ ಉತ್ತರಾರಾಧನೆ ಮಧ್ಯಾರಾಧನೆಯ ದಿನದಂದು ರಾಯರು ಭಕ್ತರ ಇಷ್ಟಾರ್ಥಗಳನ್ನು ನೇರವಾಗಿ ನೆರವೇರಿಸ್ತಾರೆ ಅಂತ ಹೇಳ್ಬೋದು. ಈ ದಿನ ಏನೆಲ್ಲ ನಾವು ಕೇಳಿಕೊಂಡ್ರೂ ಸಹ ರಾಯರಿಗೆ ಮುಟ್ಟುತ್ತೆ ಸ್ನೇಹಿತರೆ. ಹಾಗಿದ್ರೆ ನೀವು ಸಹ ಹತ್ತಿರದಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ರಾಯರ ಒಂದು ಅಲಂಕಾರವನ್ನು ಹಾಗೆ ರಾಯರಿಗೆ ಕೈಲಾಗಿರುವಂಥ ರಾಯರ ಸಣ್ಣ ಮಠದಲ್ಲಿ ನಿಮ್ಮ ಕೈಲಾಗಿರುವಂಥ ಸೇವೆಯನ್ನು ಸಲ್ಲಿಸಿ ರಾಯರ ಕೃಪೆಗೆ ಪಾತ್ರರಾಗೋಣ. ಹಾಗಿದ್ದರೆ ಯಾರೆಲ್ಲ ರಾಯರ ಭಕ್ತರಿದ್ದೀರಾ ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ದರೆ ಇನ್ನೂ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋದಿದೆ ಸ್ನೇಹಿತರೆ. ಯಾಕಂದರೆ ನಾವೆಲ್ಲರೂ ರಾಯರ ಒಂದು ಕುಟುಂಬದವರು. ಇನ್ನು ಯಾವೆಲ್ಲ ನಮ್ಮ ಕೈಲಾದ ಸೇವೆಗಳನ್ನು ನಾವು ಮಾಡ್ತಾ ಹೋಗ್ಬೋದು ಅನ್ನೋದನ್ನು ಸಹ ನೀವು ತಿಳಿಸ್ಬೋದು. ಒಂದು ಮೃತಿಕಾ ಪ್ರಸಾದವನ್ನು ಕೊಡೋದಾಗಿರ್ಬೋದು, ಹಾಗೆ ನಾಮಲೇಖನ ಪುಸ್ತಕವನ್ನು ಆಗಿರ್ಬೋದು, ಅಥವಾ ಬೇರೆ ಯಾವುದೆಲ್ಲ ರೀತಿಯ ಸೇವೆಗಳನ್ನ ನಾವು ರಾಯರ ಭಕ್ತರಿಗೋಸ್ಕರ ನಮ್ಮ ಈ ಚಾನಲಿಂದ ಹಮ್ಮಿಕೊಳ್ಬೋದು ಅನ್ನೋದನ್ನು ಸಹ ನೀವು ಈ ಸುಸಂದರ್ಭದಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ, ರಾಯರ ರಾಯರ ಕೃಪೆಗೆ ಎಲ್ಲರೂ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು, ನಿನ್ನೆ, ಇವತ್ತು ಮತ್ತು ನಾಳೆ ರಾಯರಿಗೆ, ರಾಯರ ಭಕ್ತರಿಗೆ ಒಂದು ವರ್ಷೋದ್ಗಾರದ ದಿನ ಅಂತ ಹೇಳ್ಬೋದು. ರಾಯರ ಭಕ್ತರ ಮನೆಯಲ್ಲಿ ಸಂತ ಮನದಲ್ಲಿ ಮನೆಯಲ್ಲಿ ಮನದಲ್ಲಿ ಸಂತೋಷ ಮತ್ತು ಸಂಭ್ರಮಾಚರಣೆ ತುಂಬಿ ತುಳುಕ್ತಾ ಇರುತ್ತೆ. ಹಾಗಿದ್ದರೆ ಯಾರೆಲ್ಲ ರಾಯರ ಹತ್ತಿರದ ರಾಯರ ಮಠಗಳಿಗೆ ಹೋಗಿದ್ದೀರಾ ನೋಡೋಣ, ಫೋಟೋಗಳನ್ನ ಸಹ ಕಳಿಸ್ಬೋದು ಸ್ನೇಹಿತರೆ. ಹಾಗಿದ್ದರೆ ರಾಯರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಇಷ್ಟಾರ್ಥಗಳನ್ನ ನೆಲ್ವೆ ನೆರವೇರಿಸಲಿ, ಲೋಕಕ್ಕೆ ಇನ್ನೂ ಒಂದಷ್ಟು ಒಳ್ಳೆಯದನ್ನು ಸುಭಿಕ್ಷೆಗಳನ್ನ ರಾಯರ ಅನುಗ್ರಹದಿಂದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ತುಂಬ ಕಷ್ಟ ಪಡ್ತಾ ಇರುವಂಥ ಜೀವಿಗಳಿಗೆ, ಕಷ್ಟದಲ್ಲಿ ಸಿಕ್ಕಾಕೊಂಡಿರೋರಿಗೆ ರಾಯರ ಆಶೀರ್ವಾದ ಅನುಗ್ರಹ ಎಲ್ಲರ ಪರವಾಗಿ ಬೇಡ್ಕೊಳ್ಳೋಣ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಇಲ್ಲಿಗೆ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ, ಯಾಕಂದರೆ ಮುಂದಿನ ವಿಡಿಯೋ ಸಹ ತುಂಬ ಒಂದು ಅದ್ಭುತವಾಗಿರೋ ಒಂದು ವಿಡಿಯೋನ ತೊಗೊಬರ್ತೀನಿ ನಿಮ್ಮ ಮುಂದೆ. ಹಾಗಾದರೆ ಹೋಗಿ ಬರೋಣ ಸ್ನೇಹಿತರೆ, ನಮಸ್ಕಾರ. ಮತ್ತು ಇನ್ನೊಂದು ವಿಡಿಯೋ ಮೂಲಕ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.